ನ್ಯಾಷನಲ್ ಎಮರ್ಜೆನ್ಸಿ ಬಗ್ಗೆ ಈಗ ಬಿಜೆಪಿಗರು ಕಟುವಾಗಿ ಟೀಕೆ ಮಾಡ್ತಿದ್ದಾರೆ. ಐವತ್ತು ವರ್ಷಗಳ ಪೂರೈಕೆ ಆಗಿದೆ.
Devaraj Urs used emergency as a tool for the comprehensive development of Karnataka. ನಾವೆಲ್ಲ ಲಾಯರ್ಗಳಾಗಿ ಕರೆಕ್ಟ್ ಟೈಮ್ಗೆ ಕೋರ್ಟ್ ಸ್ಟಾರ್ಟ್ ಆಗ್ತಾ ಇತ್ತು, ಕರೆಕ್ಟ್ ಟೈಮ್ಗೆ ಆಫೀಸ್ಗಳು ಸ್ಟಾರ್ಟ್ ಆಗ್ತಾ ಇತ್ತು. ಹತ್ತುವರೆ ಕರೆಕ್ಟಾಗಿ ಬಂದು ಕೂತ್ಕೊಳ್ಳೋರೆಲ್ಲ. ಎಲ್ಲರಿಗೂ ತಲೆ ಒಳಗೊಂದು ಭಯ ಇತ್ತು, ನಾವೇನಾದರೂ ಕೂಡ ಸರ್ಕಾರಕ್ಕೆ ಅಪಚಾರ ಮಾಡಿದ್ರೆ ಒಳಗೆ ಒದ್ದೊಳಗಾಗ್ತಾರೆ ಅಂತ ಭಾಳ ಹೆದರಿಕೆ ಇತ್ತು.
ನ್ಯಾಷನಲ್ ಎಮರ್ಜೆನ್ಸಿ ಅಂತ ಸಂದರ್ಭದಲ್ಲಿ ಅಫಿಷಿಯಲ್ಗಳು ತುಂಬ ಭಯದಿಂದ ಕೆಲಸ ಮಾಡ್ತಿದ್ರು ಅಂತ.
ಇದು ಈಗಲೂ ಡೆಮಾಕ್ರಸಿ ಇಲ್ವೇ? ಯಾವನಾರು ಸಿಗ್ತಾನೆ ಆಫೀಸರು ನಿಮಗೆ, ಮಂತ್ರಿಗೆ ಹೆದರಿಕೊಳ್ಳೋದಿಲ್ಲ ಅವನೀಗ. ಆ ವಿರೋಧ ಪಕ್ಷದ ನಾಯಕ ಯಾರಾದ್ರಲ್ಲ ರೀ, ಕರಾಳ ದಿನ ಅಂತಾರೆ ಅದನ್ನು, ಎಮರ್ಜೆನ್ಸಿನ ಕರಾಳ ದಿನ. ನಾವು ಹೇಳ್ತೀವಿ ಕರಾಳ ಅಲ್ಲ ಅದು. ಕರ್ನಾಟಕದಲ್ಲಿ ಎಮರ್ಜೆನ್ಸಿಯನ್ನ ಒಂದು ಕರುಣಾಳು ಅಧ್ಯಾಯವಾಗಿ ಮಾಡಿಕೊಂಡ್ರು ದೇವರಾಜ ಅರಸು. ಅದೊಂದು ಕರುಣಾಳು ಅಧ್ಯಾಯ. ಉಟ್ಟ ಬಟ್ಟೆಯನ್ನೇ ಅಡವಿಟ್ಟು ಬದುಕುತ್ತಿದ್ದವರು, ಉಳುವ ಎತ್ತುಗಳನ್ನೇ ಅಡವಿಟ್ಟು ಬದುಕುತ್ತಿದ್ದವರು, ಉಣ್ಣುವ ತಟ್ಟೆಯನ್ನೇ ಅಡವಿಟ್ಟು ಬದುಕುತ್ತಿದ್ದವರು, ಮಾಂಗಲ್ಯ ಮಾಂಗಲ್ಯವನ್ನೇ ಅಡವಿಟ್ಟು ಬದುಕುತ್ತಿದ್ದವರ, ಮಣ್ಣಲ್ಲಿ ಮಣ್ಣಾದವರ, ಹೆತ್ತ ಮಕ್ಕಳನ್ನೇ ಜೀತಕ್ಕಿಟ್ಟು ಬದುಕುತ್ತಿದ್ದವರ. ದೇವರಾಜ ಅರಸು ಇಪ್ಪತ್ತೊಂದು ಲಕ್ಷ ಎಕರೆ ಭೂಮಿ ಕೊಡ್ತಾರೆ. ಇವತ್ತು ನೀವು ಅದನ್ನು ಜ್ಞಾಪಕ ಮಾಡ್ತೀರಾ? ಇಲ್ಲ. ಸ್ವಾತಂತ್ರ್ಯ ಹೋರಾಟ ಜ್ಞಾಪಕ ಮಾಡ್ತೀರಾ? ಇಲ್ಲ. ಎಮರ್ಜೆನ್ಸಿಲಿ ಕರ್ನಾಟಕದಲ್ಲಿ ಏನೇನಾಯಿತು ಜ್ಞಾಪಕ ಮಾಡ್ತೀರಾ? ಇಲ್ಲ. ಬರೀ ಇದೆ ಯಾವುದೋ ಒಂದು ಎರಡು ಇಟ್ಕೊಳ್ಳೋ ಅದನ್ನೇ ಕೇಳ್ತಾ ಹೋಗ್ತಾರೆ. ಮೋದಿಯವ್ರ ಸರ್ಕಾರದಲ್ಲಿ ಅನ್ಡಿಕ್ಲೇರ್ಡ್ ಎಮರ್ಜೆನ್ಸಿ ಇದೆ. ಇಂದಿರಾ ಗಾಂಧಿ ಅವರು ಡಿಕ್ಲೇರ್ಡ್ ಎಮರ್ಜೆನ್ಸಿ ಅದು. ಮೋದಿಯವ್ರ ಸರ್ಕಾರದಲ್ಲಿ ಅನ್ಡಿಕ್ಲೇರ್ಡ್ ಎಮರ್ಜೆನ್ಸಿ ಇದೆ. ಇಂದಿರಾ ಗಾಂಧಿ ಅವರು ಡಿಕ್ಲೇರ್ಡ್ ಎಮರ್ಜೆನ್ಸಿ ಅದು.
ಕರ್ನಾಟಕ ರಾಜ್ಯ ಕಂಡಂಥ ಹಿರಿಯ ರಾಜಕೀಯ ಮತ್ಸದ್ದಿ ಎಚ್ ವಿಶ್ವನಾಥ್ರವರು ಏನಾದರೂ ಮಾತನಾಡಿದ್ರು ಅಂದರೆ ಅದಕ್ಕೊಂದು ಗಂಭೀರತೆ ಇರುತ್ತೆ ಮತ್ತು ಅದಕ್ಕೊಂದು ಅರ್ಥ ಇರುತ್ತೆ. ಯಾರ ಮುಲಾಜಿಗೂ ಯಾವ ಪಕ್ಷಕ್ಕೂ ಒಳಗಾಗದೆ ವಸ್ತುನಿಷ್ಠವಾಗಿ ಟೀಕೆ ಮಾಡೋದ್ರಲ್ಲಿ ವಿಶ್ವನಾಥ್ರವರು ಮೊದಲಿಗರಾಗ್ತಾರೆ. ಇವತ್ತು ವಿಶ್ವನಾಥ್ರವರು ನನ್ನೊಟ್ಟಿಗಿದ್ದಾರೆ, ಅವ್ರನ್ನ ಮಾತಾಡಿಸ್ತಾ ಹೋಗ್ತೀನಿ. ಸರ್ ನಮಸ್ಕಾರ. ನೀವು ದೇವರಾಜು ಅರಸುರವರ ಗರಡಿಯಲ್ಲಿ ಪಳಗಿದಂತಹ ರಾಜಕಾರಣಿ. ಈಗ ನ್ಯಾಷನಲ್ ಎಮರ್ಜೆನ್ಸಿ ಬಗ್ಗೆ ಈಗ ಬಿ ಜೆ ಪಿಗರು ಕಟುವಾಗಿ ಟೀಕೆ ಮಾಡ್ತಿದ್ದಾರೆ. ಐವತ್ತು ವರ್ಷಗಳ ಪೂರೈಕೆ ಆಗಿದೆ. ಆ ಒಂದು ವಿಚಾರವನ್ನೇ ಮತ್ತೆ ಮುನ್ನೆಲೆಗೆ ತರ್ತಕ್ಕಂಥ ಒಂದು ಕೆಲಸಗಳಾಗ್ತಾ ಇದೆ. ಇದ್ರ ಬಗ್ಗೆ ಏನು ಮಾತಾಡ್ತೀರಿ ಸರ್?
ನಾನು ವಿದ್ಯಾರ್ಥಿ ದೆಸೆಯಿಂದಲೂ ಕೂಡ ರಾಜಕಾರಣದಲ್ಲಿರುವಂಥವನು. ಅಂದಿನ ಕಾಲಕ್ಕೆ ನಾವೆಲ್ಲ ಇಂದಿರಾ ಗಾಂಧಿ, ದೇವರಾಜ ಅರಸರ ಅಭಿಮಾನಿಗಳಾಗಿ ಬೆಳೆದಂಥವ್ರು. ಎಪ್ಪತ್ತೈದರಲ್ಲಿ ಎಮರ್ಜೆನ್ಸಿ ಡಿಕ್ಲೇರ್ ಆಗುತ್ತೆ. ಕಾರಣ ಅಲಹಾಬಾದ್ ಹೈಕೋರ್ಟ್ ಜಡ್ಜ್ಮೆಂಟ್ ಮೇಲೆ ಅನಿವಾರ್ಯವಾಗಿ ಆವತ್ತಿನ ದಿವಸ ಎಮರ್ಜೆನ್ಸಿನ ದೇಶಕ್ಕೆ ಘೋಷಣೆ ಮಾಡಬೇಕಾಗುತ್ತೆ ಇಂದಿರಾ ಗಾಂಧಿ. ಎಮರ್ಜೆನ್ಸಿ ಜೊತೆಗೆ ಇಪ್ಪತ್ತು ಅಂಶದ ಆರ್ಥಿಕ ಕಾರ್ಯಕ್ರಮಗಳನ್ನು ಕೂಡ ಘೋಷಣೆ ಮಾಡ್ತಾರೆ.
ಎಮರ್ಜೆನ್ಸಿಯನ್ನು ದೇಶದ ಕೆಲವೇ ಮುಖ್ಯಮಂತ್ರಿಗಳು ಆ ರಾಜ್ಯದ ಅಭಿವೃದ್ಧಿಗೆ ಬಳಸ್ಕೋತಾರೆ. ಅಂಥದ್ರಲ್ಲಿ ಕರ್ನಾಟಕದ ದೇವರಾಜ ಅರಸು ಕೂಡ ಒಬ್ಬರು. ಕರ್ನಾಟಕ, ಹರಿಯಾಣ ಮತ್ತು ಪಕ್ಕದ ತಮಿಳುನಾಡು, ಆಂಧ್ರ ಪ್ರದೇಶ, ಪಾಂಡಿಚೇರಿ ಇವೆಲ್ಲ ಇದನ್ನು ಭಾಳ ಚೆನ್ನಾಗಿ ಬೆಳೆಸ್ಕೊ ಬಳಸ್ಕೊಂಡ್ರು ಇದನ್ನು. ದೇವರಾಜ ಅರಸು ಕೂಡ ಈ ಅಪಸ್ಥಿತಿಯನ್ನು ಭಾಳ ಜನರ ಉದ್ಧಾರಕ್ಕೋಸ್ಕರವಾಗಿ ಬಳಸ್ಕೊಂಡ್ರು. Devaraj Urs used emergency as a tool for the comprehensive development of Karnataka. Karnataka ಹಾಗಾಗಿ ಇವತ್ತೇನು ಈ ಇವತ್ತಿಷ್ಟೆಲ್ಲ ಕರ್ನಾಟಕ ಅಭಿವೃದ್ಧಿ ಆಗಬೇಕಾದ್ರೆ ಇವತ್ತು ಓ ಎಮರ್ಜೆನ್ಸಿ ಡಿಕ್ಲೇರ್ ಆಗ್ತಿದ್ದಂಗೆ ನೀವು ನೋಡಬೇಕು. ಅವಾಗ ನಾವೆಲ್ಲ ಲಾಯರ್ಗಳಾಗಿದ್ದು ಕರೆಕ್ಟ್ ಟೈಮ್ಗೆ ಕೋರ್ಟ್ ಸ್ಟಾರ್ಟ್ ಆಗ್ತಾಯಿತ್ತು, ಕರೆಕ್ಟ್ ಟೈಮ್ಗೆ ಆಫೀಸ್ಗಳು ಸ್ಟಾರ್ಟ್ ಆಗ್ತಿತ್ತು. ಹತ್ತುವರೆ ಕರೆಕ್ಟಾಗಿ ಬಂದು ಕೂತ್ಬಿಡೋರೆಲ್ಲ. ಎಲ್ಲರಿಗೂ ತಲೆ ಒಳಗೊಂದು ಭಯ ಇತ್ತು, ನಾವೇನಾದರೂ ಕೂಡ ಸರ್ಕಾರಕ್ಕೆ ಅಪಚಾರ ಮಾಡಿದ್ರೆ ಒಳಗೆ ಒದ್ದೊಳಗಾಗ್ತಾರೆ ಅಂತಂತೇಳಿ ಭಾಳ ಹೆದರಿಕೆ ಇತ್ತು ಅವತ್ತಿನ ದಿವಸ.
ಒಂದು ಡೆಮೊಕ್ರೆಟಿಕ್ ಕಂಟ್ರಿ ಒಳಗಡೆ, ಪ್ರಜಾತಂತ್ರ ವ್ಯವಸ್ಥೆ ಒಳಗಡೆ ನ್ಯಾಷನಲ್ ಎಮರ್ಜೆನ್ಸಿ ಅಂತ ಸಂದರ್ಭದಲ್ಲಿ ಅಫಿಷಿಯಲ್ಗಳು ತುಂಬ ಭಯದಿಂದ ಕೆಲಸ ಮಾಡ್ತಿದ್ರು ಅಂತ.
ಹೌದು, ಅರೆ ಈಗೇನಿದೆ ಇದು, ಈಗಲೂ ಡೆಮಾಕ್ರಸಿ ಇಲ್ವೇ? ಯಾವನಾರು ಸಿಗ್ತಾನೆ ಆಫೀಸರು ನಿಮಗೆ, ಮಂತ್ರಿಗೆ ಹೆದರಿಕೊಳ್ಳೋದಿಲ್ಲ ಅವನೀಗ, ಮಂತ್ರಿಗೆ ಹೆದರಿಕೊಳ್ಳೋದಿಲ್ಲ. ಹಾಗಾಗಿ ಅವತ್ತು ಒಂದು ಶಿಸ್ತು ಬಂತು. ಎಮರ್ಜೆನ್ಸಿ ಮೂಲಕ ದೇಶದಲ್ಲಿ ನಾಡಿನಲ್ಲಿ ಒಂದು ಆರ್ಥಿಕ ಸ್ಥಿತಿ, ಒಂದು ಕಾನ್ಷಿಯಸ್, ಹೌದಪ್ಪ ನಾನು ಲೇಟಾಗಿ ಹೋದರೆ ಒಳಗಾಕ್ಬಿಡ್ತಾರೆ, ನನ್ನ ಅಬ್ಸರ್ವ್ ಮಾಡ್ತಾ ಇದ್ದೆ ಗೌರ್ಮೆಂಟ್ ಅಂತಕ್ಕಂಥ ಮಾನಸಿಕವಾಗಿ ಅವನಿಗೆ. ಕರೆಕ್ಟ್ ಟೈಮ್ ಟ್ರೈನ್ಗಳು ಓಡ್ತಾ ಇದ್ದವು, correct time aeroplane, correct time bus, correct ಟೈಮ್ಗೆಲ್ಲ ಹೊರಡ್ತಾ ಇದ್ದವು ಅವತ್ತು. ಶಿಸ್ತು ಒಂಥರ ಪ್ರತಿಯೊಂದರಲ್ಲೂ. ಅಲ್ಲರಿ ಆ ಬಿ ಜೆ ಪಿಯವರು ಯಾವುದನ್ನ ಒಳ್ಳೇದು ಅಂತಾರೆ, ಆ ವಿರೋಧ ಪಕ್ಷದ ನಾಯಕ ಯಾರಾದ್ರಲ್ಲ ರೀ, ಕರಾಳ ದಿನ ಅಂತಾರೆ ಅದನ್ನು, ಎಮರ್ಜೆನ್ಸಿನ ಕರಾಳ ದಿನ. ನಾವು ಹೇಳ್ತೀವಿ ಕರಾಳ ಅಲ್ಲಪ್ಪ ಅದು. ಕರ್ನಾಟಕದಲ್ಲಿ ಎಮರ್ಜೆನ್ಸಿಯನ್ನು ಒಂದು ಕರುಣಾಳು ಅಧ್ಯಾಯವಾಗಿ ಮಾಡಿಕೊಂಡ್ರು ದೇವರಾಜ ಅರಸು. ಅದೊಂದು ಕರುಣಾಳು ಅಧ್ಯಾಯ ಅದು. ಹೇಗೆ ಉಟ್ಟ ಬಟ್ಟೆಯನ್ನೇ ಅಡವಿಟ್ಟು ಬದುಕುತ್ತಿದ್ದವರ, ಉಳುವ ಎತ್ತುಗಳನ್ನೇ ಅಡವಿಟ್ಟು ಬದುಕುತ್ತಿದ್ದವರ, ಉಣ್ಣುವ ತಟ್ಟೆಯನ್ನೇ ಅಡವಿಟ್ಟು ಬದುಕುತ್ತಿದ್ದವರ, ಮಾಂಗಲ್ಯ ಮಾಂಗಲ್ಯವನ್ನೇ ಅಡವಿಟ್ಟು ಬದುಕುತ್ತಿದ್ದವರ, ಮಣ್ಣಲ್ಲಿ ಮಣ್ಣಾದವರ, ಹೆತ್ತ ಮಕ್ಕಳನ್ನೇ ಜೀತಕ್ಕಿಟ್ಟು ಬದುಕುತ್ತಿದ್ದವರ, ಅವರೆಲ್ಲರನ್ನ ಯಾರಪ್ಪ ಬಿಡುಗಡೆ ಮಾಡಿದ್ರು? ಅವರೆಲ್ಲರೂ ಯಾರು ಬಿಡು ಈ ಎಮರ್ಜೆನ್ಸಿಯಲ್ಲಿ ಅವರೆಲ್ಲ ಬಿಡುಗಡೆ ಆಗಿದ್ದು?
ಉಳುವರೆ ಭೂಮಿಗೆ ಉಳುವವರೇ ಭೂಮಿಗೆ ಒಡೆಯ ಅನ್ನೋ ಕಾರ್ಯಕ್ರಮದ ಮುಖಾಂತರ
ಭೂ ಸುಧಾರಣೆ, ದೇವರಾಜ ಅರಸು ಇಪ್ಪತ್ತೊಂದು ಲಕ್ಷ ಎಕರೆ ಭೂಮಿ ಕೊಡ್ತಾರೆ. ಇವತ್ತು ನೀವು ಅದನ್ನು ಜ್ಞಾಪಕ ಮಾಡ್ತೀರಾ? ಅದನ್ನು ಇಲ್ಲ. ಸ್ವಾತಂತ್ರ್ಯ ಹೋರಾಟ ಜ್ಞಾಪಕ ಮಾಡ್ತೀರಾ? ಇಲ್ಲ. ಎಮರ್ಜೆನ್ಸಿಲಿ ಕರ್ನಾಟಕದಲ್ಲಿ ಏನೇನಾಯಿತು ಜ್ಞಾಪಕ ಮಾಡ್ತೀರಾ? ಇಲ್ಲ. ಬರೀ ಇದೆ ಯಾವುದೋ ಒಂದು ಎರಡು ಇಟ್ಕೊಳ್ಳೋ, ಅದನ್ನೇ ಕೇಳ್ತಾ ಹೋಗೋದು. ಮೋದಿಯವ್ರ ಸರ್ಕಾರದಲ್ಲಿ ಅನ್ಡಿಕ್ಲೇರ್ಡ್ ಎಮರ್ಜೆನ್ಸಿ ಇದೆ. ಇಂದಿರಾ ಗಾಂಧಿಯವರು ಡಿಕ್ಲೇರ್ಡ್ ಎಮರ್ಜೆನ್ಸಿ ಅದು. ಇಲ್ಲಿ ಯಾರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅಳಿನ ಒಳಗೆ ಹಾಕ್ಬಿಟ್ರು ತೊಗೊಂಡೋಗಿ, ಯಾವ ಯಾರಿಗೋ ಒಬ್ಬ ಏನೋ ಬರ್ದ ಅಂತ, ಇನ್ನೊಬ್ಬ ಸತ್ತೇ ಹೋದ, ಇನ್ನು ಭಾಳ ಜನ ಇದರಲ್ಲಿದ್ದಾರೆ, ಯಾರು ಎಲ್ಲೆಲ್ಲಿದ್ದಾರೆ ಅಂತಲೇ ಗೊತ್ತಿಲ್ಲ. ಇದಕ್ಕಿಂತ ಬೇಕಾ? ಹಾಂ, ಇದಕ್ಕಿಂತ ಬೇಕಾ? ಹಾಗಾಗಿ ನಾನು ಹೇಳೋದು, leader of the opposition Ashok ಅಂತವರು ಯಾಕೆ ಹಿಂಗಾಗ್ತಾ ಇದೆ ಜನರ ಮನಸ್ಥಿತಿ? ಈಗ ವರ್ತಮಾನದ ವರ್ತಮಾನ ವರ್ತಮಾನದ ಆಪತ್ತುಗಳೇನಿದ್ದಾವೆ, ವರ್ತಮಾನದಲ್ಲಿ ಜನರ ಸಂಕಷ್ಟಗಳೇನಿದ್ದಾವೆ, ಅದನ್ನು ನಾನು ಯಾವ ರೀತಿ ಸರ್ಕಾರಕ್ಕೆ ಚಾಟಿ ಮೂಲಕ ತಿಳಿಸ್ಬೇಕು, ಇದನ್ನು ಯೋಚನೆ ಮಾಡಪ್ಪ. ಇವ್ನಿಗೆ ಅವ್ನು ಬೆನ್ನು ತಟ್ಟೋದು, ಅವ್ನಿಗೆ ಇವ್ನು ಬೆನ್ನು ತಟ್ಟೋದು ಅಷ್ಟೇ. ಆ ಚುನಾವಣೆಯಲ್ಲಿ ಇವ್ನಿಗೆ ಹೇಳ್ದವನು ಅವ್ನು ಹಾಕ್ಕೊಳ್ಳೋದು, ಅವ್ನಿಗೆ ತೋ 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 ತೋ. ಹಾಂ, ಈ ಹಿರಿಯ ನಾಯಕರಂತ ಅಯೋಗ್ಯರು ಇನ್ಯಾರೂ ಇಲ್ಲ ರೀ ಕತ್ತಿರು. ಪಾಪ ಬರೋ ಯುವಕರು ಭವಿಷ್ಯ ಇಲ್ಲ, ಇವರೇ ಹಾಳು ಮಾಡ್ತಾ ಇರೋದು. ಹಾಂ.
ಇದು ಮಾನವೀಯ ಸಂದೇಶದ ಜನವಾಹಿನಿ.